ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿ ನಾನು. ಆಮೇಲೆ ಅಡುಗೆನ ಮಾಡ್ಬೇಕ್ರಿ. ಇವತ್ತು ಒಂಜರ ಲೇಟ್ ಮಾಡಿದ್ದೀನಿ. ಅವರು ಲೇಟ್ ಮಾಡಿದ್ದಾರೆ, ಯಾಕಂದ್ರೆ ಮಾಡಾಗಿತ್ತು. ಆಮೇಲೆ ಮಳೆ ಬರ್ತಾ ಮಕ್ಕೊಂಡಿರು, ನಿದ್ದೆ ಹತ್ತಿತ್ರಿ ಅವ್ರಿಗೂ. ಹತ್ತೊಂಟು ಜಲ್ದಿ ಎದ್ದಿಲ್ಲ. ಮಾಲಾಕ್ರತ ಬರ್ನ ಅವರು ಎದ್ರಿ, ಅವರು ಬಂದು ಹೋದ್ರನ ಎದ್ರ ಅವಾಗ. ಬರ್ರಿ, ಇವಾಗ ಅಡುಗೆ ಮಾಡ್ಬೇಕ್ರಿ ನಾನು. ಅಡುಗೆ ಮಾಡಿಲ್ಲ. ನಿನ್ನೆ ಮೊನ್ನೆ ಎರಡು ದಿನ ವಿಡಿಯೋ ಹಾಕೋದಾಗಲಿಲ್ಲ ರೀ ನನಗೆ, ಯಾಕಂದ್ರೆ ಊರಿಗೆ ಹೋಗಿದ್ರಿ ನಾನು. ಊರಿಗೆ ನಮ್ಮ ಮಾಮನ ಮೇಲೆ ಆತ ಕಲ್ ಬಿದ್ದಾವ ಅಂತ ಹೇಳಿದಲ್ರಿ ನಾನು. ನಮ್ಮ ಗೆಣಿಗೆ ಮೇಲೆ ಅವ್ರಿಗೆ ಮಾತಾಡಿಸಿ ಮಾಡಿ, ಆಮೇಲೆ ಬ್ಯಾಂಕಿಂದ ಒಂದು ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಮಾಡಿ ನಿನ್ನೆ ಬಂದೀನಿ ರೀ ನಾನು. ಇವತ್ತು ನೋಡಿರಿ, ನಾನು ಅಡುಗೆ ಮಾಡ್ಬೇಕಿನ್ನ ಏನೂ ಮಾಡಿಲ್ಲ. ಚಹಾ ಮಾಡಬೇಕು, ಚಹಾ ಮಾಡಿಲ್ಲ, ಏನೂ ಮಾಡಿಲ್ಲ ರೀ. ನಾ ನೋಡ್ರಿ, ಶೇಂಗಾ ಕಟ್ಟ ಕುಟ್ಟಿಟ್ಟಿನಿ, ಹಾಲು ಕಾಸಿಟ್ಟಿನಿ. ಇವು ರಾತ್ರಿ ಹಾಲು ಅದಾವೆ ರೀ. ಆಮೇಲೆ ಇವು ನೋಡ್ರಿ ಮುಂಜಾನೆ ಹಾಲು. ಇವು ಒಲೆಗೆ ಇಡ್ತೀನಿ ರೀ ಎಲ್ಲ ಅಲ್ಲಿ ಅಡುಗೆ ಆಗೋಣ. ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಹೋಳಿಟ್ಟಿನಿ, ಉಳ್ಳಾಗಡ್ಡಿ ಪಲ್ಯ ಮಾಡ್ಬೇಕಂತೇಳಿ. ಇವತ್ತು ಉಳ್ಳಾಗಡ್ಡಿ ಪಲ್ಯ ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ರೀ, ಪದರ ಪದರ ಚಪಾತಿ. ಉಪ್ಪಿಟ್ಟು ನೋಡ್ರಿ, ನಿನ್ನೆ ಸಂಜೆ ಮಾಡಿದ್ದ ಅದಷ್ಟೇ ಅದ, ನಾನೇ ಜರ ತಿಂದೀನಿ. ಹಾಂ ನೋಡ್ರಿ, ಹಿಟ್ಟು ನಾದಿಟ್ಟಿನಿ, ಹಿಟ್ಟು ನೆಂದದ್ರಿ. ಇವಾಗ ಪಲ್ಯ ಚಹಾ ಕುಡಿದು ಪಲ್ಯ ಮಾಡ್ಕೆರೆ ಚಪಾತಿ ಮಾಡ್ತೀನಿ ರೀ ನಾನು. ನೋಡ್ರಿ, ಅಲ್ಲಿ ಅವರು ನಿಂತಾರ, ನಾ ಜಳಕ ಮಾಡಿಲ್ಲ, ಏನೂ ಮಾಡಿಲ್ಲ. ನಮ್ಮ ರಚು ನೋಡ್ರಿ. ಹಾಯ್ ರಚು, ಚಹಾ ಮಾಡೋನು? ಚಹಾ ಕಿಟ್ಟಿನ ಬಾ. ನೋಡಿ, ಈ ಕಡೆ ಚಹಾ ಕಿಟ್ಟಿನಿ, ಚಾನು ಕುದಿಯಾಗತ್ತದ್ರಿ. ಇವಾಗ ಚಹಾ ಕುಡಿಬೇಕು. ಹ್ಞೂ ಮಮ್ಮಿ, ಜಳಕ ಮಾಡು. ಪಕ್ಕಡ್ ತೊಂಬೋ, ಚಹಾ ಉಗ್ಲತ್ತದ, ಚಹಾ ಉಗ್ಲತ್ತದ, ಪಕ್ಕಡ್ ತೊಂಬ. ಚಹಾ ಕುಡಿಯೋಣ ಹೋಗಿ, ಚಹಾ ಕುಡಿಯೋಣ ಪಟ್ಟ ಪಟ್ಟ. ಮೈ ತಕೋ ಮಾಮ, ತಕೋ ಪಟ್ಟನೆ. ಮೆಕ್ಕಿತಾನಿ ಸುಟ್ಟು ತಿಂದಾರ ನೋಡ್ರಿ ಇಟ್ಟತನ ಎಲ್ಲ ಕಡೆ ಹೆಂಗೆ ಕಟ್ರ ಮೆಕ್ಕಿತಾನಿ ಸುಟ್ಕೊಂಡು ತಿಂದಾರ. ಪಕ್ಕಡ ಇಲ್ಲ ಅಲ್ಲಿ.
ಇಲ್ಲ ಇಲ್ಲ.
ಹಾಂ ಸೋನಿ ನೋಡಿ ಅಂತ್ರಿಗಾಡ್ತದ.
ಹ್ಮ್.
ಬರ್ರಿ ಎಲ್ಲರೂ ಚಹಾ ಕುಡಿಯೋಣತ್ತ. ಚಹಾ ಆಗ್ಯದ ಅನ್ಕೋತೀನಿ. ಪಕ್ಕಡ ಎಲ್ಲದ ಶದು?
ಅಲ್ಲೇ.
ಎಲ್ಲಿ ಕಾಣಲ್ಗದಿಲ್ಲಿ? ಎಲ್ಲದ?
ಮಮ್ಮ ಅಲ್ಲೇ ಬಿಟ್ಟಿದ ಎಲ್ಲ ಎಲ್ಲ.
ಏ ಮಮ್ಮಿ, ಪಕ್ಕಡಂತ್ರ ಸಿಗಲ್ಗ್ಯದ, ಮತ್ತೆ ಅರ್ಬಿನೇ ದಿಕ್ಕಿನ. ಬಟ್ಲಾ ತೋ ಬಾ ಶದು,
ಆ.
ಬಟ್ಲಾ ತೋ ಬಾ. ಚಹಾ ಕುಡಿಯಲ್ಲ?
ಕುಡಿತೀನಿ.
ಹ್ಞೂ, ಬಟ್ಲಾ ತೊಂಬ. ಆಯ್, ಇವ ಡ್ಯಾನ್ಸ್ ಮಾಡ್ತಾಳ. ಹಾಂ ಬರ್ರಿ ಎಲ್ಲರೂ ಚಹಾ ಕುಡಿಯೋನು. ಒಂದೇ ಕಪ್ಪ ತೊಂಬ, ಬಟ್ಲ ತೊಗೊಂಬ, ಇನ್ನೊಂದು ಕಪ್ ತೊಗೊಂಬ, ಆಮೇಲೆ ಡಬ್ಬೆಗೇನು ಪಾವ್ ತೊಗೊಂಬ, ತೊಂಬ ಪಟ್ ಪಟ್ ಎಲ್ಲ.
ತಗೋತೀನಿ. ಮಮ್ಮಿ ಹೇಳಿ.
ಹಾಂ ಆಮ್ಯಾಕೆ ತಂದು ಸುಟ್ಟಾರ ಇಟ್ಟತನ ನೋಡ್ರಿ. ತಿಂದು ತಿಂದು ಹ್ಯಾಂಗೆ ಇಟ್ರ ಅಂತೇಳಿ ನನಗೆ ಒಂದು ಕೊಟ್ಟರು, ನಾನು ಒಂದು ತಿಂದ್ರಿ. ಹೊಸು ಅವರೇ ತಿಂದಾರಿ. ತೊಂಬ ಮಮ್ಮಿ, ಪಟ್ ಪಟ್ ತೊಂಬ, ಚಾ ಸುಡ್ಲತ್ತದ,
ಹೇಳಿ.
ಕುದ್ದು ಸುಡ್ಲತ್ತ ಚಾ. ಇದು ತೊಂಬ, ಚಾಲಿ ತೊಂಬ.
ಏನು ಚಣಿ?
ಹಾಂ ಹಾಂ ಇವಾಗ ನೋಡ್ರಿ ನಾವು ಚಾ ಕುಡಿಯತ್ತಿದ್ವಿ. ಅವರು ದನಗಳಿಗೆಲ್ಲ ಮೇವು ಹಾಕ್ಲಕತ್ತಾರ್ರಿ. ಯೋ ಯವ್ವ ಬಿತ್ತಲ್ಲ ಮಮ್ಮಿ, ಏಳು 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 ಏಳು. ದನಗಳಿಗೆ ಮೇವು ಹಾಕ್ಲತ್ತಾರ್ರಿ. ಹಾಲತ್ತೆಲ್ಲ ಹಿಂಡ್ಕೊಂಡು ಹೋಗ್ಯಾರ.
ಯಾವ
ಇದು ತೊಂಬ ಮಮ್ಮಿ, ಪಾವು ತೊಂಬ ಡಬ್ಬ್ಯಾನ
ಸಾಕಾಯ್ತು.
ಬಟ್ರ್ ಅದಾವ ತೊಂಬ ಹೋಗು.
ಹಿಡಿ ಇಟ್ಟ ಸಚ್ಚಿ ಕುಡೋದು, ಸಚ್ಚಿ ಕುಡು ಮಮ್ಮಿ.
ಹೋ ಹ್ಞೂ ಹಿಡಿರತ್ತು ಹಿಟ್ಟು ನಾದಿಟ್ಟಿನ ಎಲ್ಲ ತೊಗೊಂಡು ಆಡ್ಲಾಗತ್ತಿರಲ್ಲ.
ಹ್ಞೂ.
ಬರ್ರಿ ಎಲ್ಲರೂ ಚಾ ಕುಡಿ ಅಂತ. ಚಾ ಕುಡ್ದ ಪಟ ಪಟ ಅಂತ ಅಡುಗೆ ಮಾಡ್ಕೋತೀನಿ ರೀ ನಾನು. ನೋಡ್ರಿ ಇವಾಗ ಮೊದಲ ನಾ ಕಡಾಯಿ ಇಟ್ಕೊಳಕತ್ತೀನಿ. ಕಡಾಯ್ದಾಗ ಮಾಡ್ತೀನಿ ರೀ. ಬೊಗೋಣ್ಯಾಗ ಉಪ್ಪಿಟ್ಟದಲ್ರಿ, ಸಣ್ಣ ಬೊಗೋಣ್ಯಾಗ, ಅದಕ್ಕಲ್ಲಿಗೆ ಕಡಾಯ್ದಾಗ ಮಾಡತ್ತೀನಿ ನೋಡ್ರಿ ನಾನು. ಸರ್ ಇನ್ನೊಂದೆರಡು ಕಟ್ಟಿಗೆ ಕೊಡ್ಬಾರಿವ.
ಕಟ್ಟಿಗೆ.
ಹ್ಞೂ ಬ್ಯಾಡ ಬಿಡು, ನಾನೇ ತೊಗೊಂಡು. ಇದಕ್ಕೆ ಇವಾಗ ಎಣ್ಣೆ ಹಾಕ್ತೀನಿ ರೀ ಕಡಾಯಿ. ಸ್ವಲ್ಪ ಹಾಕೊಂಡೇನಿ ರೀ, ಆ ಎಣ್ಣೆ ಬಿಡ್ತದಲ್ರಿ ಜಾಸ್ತಿ, ಅದಕ್ಕಲಾಗೆ ಮಣ್ಣು ಅದಾವ್ರಿ. ಇದೊಂದು ಜರ ಕಾಯನ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೇನೆ ರೀ ನಾ ಈಗ. ಯಾವ ಚಮಚ ತೊಂಬರಮ್ಮಿ, ಚಮಚ ತೊಂಬ ಚಮಚ.
ಚಮಚ ಚಮಚ
ಎಣ್ಣೆ ನೋಡ್ರಿ ಕಾಯಾಗತ್ತದ. ಇದಕ್ಕೆ ಇವಾಗ ನಾವು ಉಳ್ಳಾಗಡ್ಡಿ ಹಾಕೋತೇನೆ ರೀ. ಉದ್ದುದ್ದಾಗಿ ಹೋಳಿ ಇಟ್ಕೊಂಡೇನಲ್ರಿ, ಅವು ಹಾಕೊಂಡು ನೋಡ್ರಿ. ಯಾವ ಇಲ್ಲ ಅದ ಬಿಡೆ ಮಮ್ಮಿ, ಇಲ್ಲ ಅದ ಬಿಡು. ಪಕ್ಕಡ ತೊಂಬ ಪಕ್ಕಡ.
ಚಮಚ ಬೇಡ, ಚಮಚ ಬೇಡ ಮಮ್ಮಿ, ಚಮಚ ಬೇಡ.
ಬಿಸಿ ಬಿಸಿ ಚಪಾತಿ ಅಂತ ಭಾರಿ ಇರ್ತದ್ರಿ ಉಳ್ಳಾಗಡ್ಡಿ ಪಲ್ಯ. ಅದಕ್ಕಲಾಗೆ ಉಳ್ಳಾಗಡ್ಡಿ ಪಲ್ಯ ಮಾಡತ್ತೀನಿ ರೀ ಇವತ್ತು. ಒಣಗಿನೂ ಏನಿಲ್ಲ, ಸಂತಿನೂ ಮಾಡ್ಕೊಂಬಂದಿರಲ್ರಿ, ಅದಕ್ಕೆಲ್ಲ ಉಳ್ಳಾಗಡ್ಡಿನೇ ಇದ್ದು ಅದೇ ಮಾಡ್ಬೇಕಂತ ಮಾಡಿದ್ರಿ.
ಒಂದ
ಚಂದ ಫ್ರೈ ಮಾಡ್ಕೋಬೇಕ್ರಿ ಇವಕ್ಕೆ ಮೊದಲು ಎಣ್ಣೆಗ.
ನೋಡ್ರಿ ಇವಾಗ ಇವು ಒಂದು ಸ್ವಲ್ಪ ಕರ್ಗ್ಯಾವಲ್ರಿ. ಇದಕ್ಕೆ ಇವಾಗ ನಾವು ಉಪ್ಪು ಹಾಕೋತೀನಿ ರೀ. ಮತ್ತು ಜಲ್ದಿ ಕರಗ್ತದ್ರಿ ಉಪ್ಪು ಹಾಕೊಂಡ್ರೆ, ಯಾಕಂದ್ರೆ ನೀರು ಬಿಡ್ತದಲ್ರಿ ಉಪ್ಪಿನ ದಸದಿಂದ, ಅದಕ್ಕೆ ಜಲ್ದಿ ಕರಗ್ತದ್ರಿ ಅದು. ಹೀಗೆ ಹಾಕೊಂಡ್ಬಿಡ್ತೀನಿ ರೀ, ಮತ್ತೆ ಮೇಲೆ ಮೇಲೆ ಹಾಕೋಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ ಅದಕ್ಕೆ ಜಲ್ದಿ ಕರಗ್ತದ್ರಿ ನೋಡ್ರಿ. ಆಗಳ ತಿದ್ದಿದ್ದು ಈಗ ಒಂದು ಸ್ವಲ್ಪ ಕರ್ಗ್ಯದಲ್ರಿ, ಇವಾಗ ಇನ್ನೂ ಚಂದ ಕರಗ್ತದೆ ಜಲ್ದಿ. ಇದಕ್ಕೆ ನೋಡ್ರಿ ಕರಗ್ಯದ್ರಿ ಒಂದು ಜರ. ಇದಕ್ಕೆ ಇವಾಗ ಅರಿಶಿನ ಹಾಕೋತೀನಿ ರೀ. ಆಮೇಲೆ ಹಾಗೆ ಖಾರ ಹಾಕೋತೀನಿ ರೀ ಇದಕ್ಕೆ. ಇವಾಗ ಚಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಇನ್ನು ಶೇಂಗಾ ಕುಟ್ಟ ಹಾಕ್ಬೇಕ್ರಿ. ಶೇಂಗಾ ಕುಟ್ಟ ಹಾಕಿದ ಇದೆಲ್ಲ ಚಂದಾಗಿ ಮಿಕ್ಸ್ ಮಾಡ್ಕೊಂಡ್ ಬಳಿಕ ಶೇಂಗಾ ಕುಟ್ಟ ಹಾಕೋತೀನಿ ರೀ. ದೋಸೆ ಒಳಗೂ ಚಂದ ಹತ್ತದ್ರಿ ಇದು ಉಳ್ಳಾಗಡ್ಡಿ ಪಲ್ಯ ಅಂತ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತೇವಲ್ರಿ, ಅದನ್ನು ಬೆಸ್ಟ್ ಆಗ್ತದ್ರಿ. ನನಗೆ ಚಪಾತಿಯಾಗ ಅಂತೇಳಿ ಖಾರ ಹಾಕಿ ಮಾಡತ್ತೀನಿ ರೀ. ಇದಕ್ಕೆ ಇವಾಗ ಶೇಂಗಾ ಕುಟ್ಟ ಹಾಕೋತೀನಿ ನೋಡ್ರಿ. ಭಾಳ ಗಟ್ಟಿ ಆಗ್ತದ್ರಿ, ನೋಡ್ಕೊಂಡ್ ಕೆರೆ ಹಾಕೋಬೇಕು. ಭಾಳ ಗಟ್ಟಿ ಐತಂದ್ರೆ ಎಲ್ಲ ಒತ್ತಾಡ ಒತ್ತಾಡ ಆಗ್ಬಿಡ್ತದ್ರಿ ಅದು. ಅದಕ್ಕೆಲ್ಲ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಚಂದ ಆಗ್ತದ್ರಿ. ನಾನು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ರೀ ಇದಕ್ಕೆ ಶೇಂಗಾ ಕುಟ್ಟ, ಒಂದು ಸ್ವಲ್ಪ ಕಮ್ಮಿ ಕಾಣತ್ತದ. ಇವಾಗ ಒಂದು ಸ್ವಲ್ಪ ಇದಕ್ಕೆ ಅಷ್ಟೇ ಮ್ಯಾಲೆ ಮುಚ್ಕೆರೆ ಬಿಟ್ಟೆವು ಅಂದ್ರೆ ಚಂದ ಆಗ್ತದ್ರಿ ಇದು. ಉಮ್ಗೈತಂದ್ರೆ ತೀರಾ ಬೆಸ್ಟ್ ಆಗ್ತದ. ಉಳ್ಳಾಗಡ್ಡಿ ಪಲ್ಯ ಅಂತ ನೋಡ್ರಿ ರೆಡಿ ಆಯಿತು, ಎಷ್ಟು ಮಸ್ತ್ ಆಗ್ಯದ ಅಂಥೇಳಿ. ಇವಾಗ ಇದು ಆಯ್ತಲ್ರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಮುಚ್ಕೆರೆ ಚಪಾತಿ ಮಾಡ್ತೀನಿ ರೀ. ಇವಾಗ ಪದರ ಪದರ ಚಪಾತಿ ಬಿಸಿ ಬಿಸಿ ರೀ.
ನೋಡ್ರಿ ಇವಾಗ ಮೊದಲಿಗೆ ನಾನು ಈ ರೀತಿ ಉಳ್ಳಿ ಮಾಡಿ ಇಟ್ಕೊಂಡೀನಿ ರೀ. ಐದು ಉಳ್ಳಿ. ಯಾರ್ಯಾರು ಬಾ ಬಾ ಐದು ಉಳ್ಳಿ ಮಾಡಿ ಇಟ್ಕೊಂಡು ಇವಕ್ಕೆ ಒಂದು ಸ್ವಲ್ಪ ಹಂಗ ಎಷ್ಟಿಷ್ಟು ತೀಡ್ಕೋತೀನಿ ರೀ, ಅಂದ್ರೆ ಲಟ್ಟಿಸ್ಕೋತೀನಿ. ಏನು ಚಪಾತಿ ಕೊಡ್ಲಿ ಹೇಳಿ.
ಚಪಾತಿ.
ಚಪಾತಿ ಅಂದ್ರೆ ನಮ್ಮ ಕಡೆ ಹಿಟ್ಟು ತೊಗೊಂಡಂಗ್ರಿ ಅದು. ಹಿಟ್ಟಿಗೆ ಚಪಾತಿ ಅಂತಾಳ್ರಿ ಆಕಿನೂ ಚಪಾತಿ ಮಾಡ್ತಾಳ್ರಿ ಇವಾಗ ನಮ್ಮ ರಚ್ಚು. ಓಸು ಇದೇ ರೀತಿ ಲಟ್ಟಿಸ್ಕೋತೀನಿ ರೀ ನಾನು. ಒಂದು ಹಂಗ ಎಷ್ಟಿಷ್ಟು ಅದಂದ್ರೆ ಆಯ್ತು ರೀ. ಪಲ್ಯ ಅಂತ ರೆಡಿ ಐತ್ರಿ, ಒಯ್ದೊಳಗೆ ಇಟ್ಟಿನ ಅದಕ್ಕೆ. ಇವಾಗ ಉಲಿ ಒಲಿನೂ ಉರ್ಲ್ಯಾಗತ್ತದ್ರಿ ಇವಾಗ. ಪಪ್ಪ ಎಲ್ಲಿ ಹೋಗ್ಯಾನ?
ಅಮ್ಮ.
ಇವಾಗ ಒಟ್ಟು ಇದು ಮಾಡ್ಕೊಳಕತ್ತೀನಿ ನೋಡ್ರಿ. ಓಸು ಆದೋಡ್ರಿ ಇವಾಗ ಲಟ್ಟಸ್ಕೊಳವು. ಇವಾಗ ಇವಕ್ಕೆ ನಾನು ಇದು ಮಾಡಿಸ್ಕೋತೀನಿ ರೀ, ಅಂದ್ರೆ ಕೂಡಿಸ್ಕೋತೀನಿ ರೀ ಒಂದಕ್ಕೆ. ನೋಡ್ರಿ ಈ ರೀತಿ ಒಂದಕ್ಕೆ ಎಣ್ಣೆ ಹಚ್ಕೋಬೇಕು, ಆಮೇಲೆ ಒಂದಕ್ಕೆ ಹಿಟ್ಟು ಹಚ್ತೀನಿ ರೀ. ಈ ರೀತಿ ಅಂಟಿಸ್ಕೋತೀನಿ ರೀ ಅವಕ್ಕೆ. ಓಸು ಇದೇ ಥರ ಮಾಡ್ಕೋತೀನಿ ರೀ. ನೋಡ್ರಿ ಎಷ್ಟು ದಮ್ ಐತಂತೇಳಿ. ಇದಕ್ಕೆ ಇವಾಗ ಚಂದ ತಿಡ್ಕೋಬೇಕ್ರಿ ಇದಕ್ಕೆ. ದಂಡಿ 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 ದಂಡಿ. ವಾ ಚಪಾತಿ ಮಾಡ್ಕೊಡ್ತೀನಿ ದಮ್ಮು. ಬೆಲ್ಲಣಿಗೆ ಬೆಳ್ಳತ್ತಾಳ್ರಿ ನಮ್ಮ ರಚ್ಚು. ಆ ಹಿಟ್ಟನು ಚಲೋ ಅದ ರೀ, ಜಿಗಿ ಜಿಗಿ ಅದ. ಹೆಂಗೆ ತಿಳ್ತೀವಿ ಹಂಗೆ ಬರ್ತಾವ್ರಿ ಹಿಟ್ಟನು. ವಾ ದಮ್ ಕೊಡ್ತೀನಿ ಕೊಡ್ತೀನಿ ದಮ್ಮು.
ಮಮ್ಮಿ.
ಗಾಳಿ ಬಿಟ್ಟದಲ್ರಿ, ಹೊಗೆ ಹತ್ಲತ್ತದ್ರಿ ಬಕ್ಕಳು. ಸುಮ್ ಕುಂದ್ರ ಆಶದ
ನನಗ ಬೇಕು.
ಹೇಳಿ ಕೆಣಕ್ ಬಡಕಿ ಸುಮ್ ಕುಂದ್ರ. ಯವ್ವ ನಿನಗೆ ಇನ್ನಾಗೆ ಕೊಟ್ಟಿಲ್ಲ ಚೂಡಿ. ಚಂದಾಗಿ ಎಣ್ಣೆ ಹಚ್ಕೋತೀನಿ ರೀ ಅದಕ್ಕೆ. ಇವಾಗ ಹ್ಞೂ ಕೊಟ್ಟಿನಲ್ಲ. ಹ್ಞೂ ಆಮೇಲೆ ತೆಮಿ ಒರೆಸ್ಕೊಂಡಿನಿ ರೀ. ಇದಕ್ಕೆ ನೀ ಎಣ್ಣೆ ಹೊಡ್ಕೋತೀನಿ ಚಂದಾಗಿ, ಯಾಕಂದ್ರೆ ತೆಮಿ ಹತ್ಕೊಂಡ್ಬಿಡ್ತದೆ ಜಲ್ದಿ. ನೋಡ್ರಿ ಎಷ್ಟು ದೊಡ್ಡದಾಗೆ ಚಪಾತಿ ಅಂತೇಳಿ. ಸರಿ ಸರಿ ಕೈ ಸುಡ್ತಾರೆ ಹಚ್ಚು.
ಮಮ್ಮಿ.
ಹಾಂ ಕಡಿಜಿಗೆ ತುಂಬ ಅದು. ಹ್ಞೂ ಇವಾಗ ಅದೇ ರೀತಿ ಒಟ್ಟಕ್ಕೆ ಉಳ್ಳಿ ಮಾಡಿ ಇಟ್ಕೋತೀನಿ ರೀ ನಾನು. ಎರಡೆರಡು ಮಾಡಿದ್ರೆ ಬರ್ತದೆ, ಮೂರು ಮೂರು ಮಾಡಿದ್ರೆ ಬರ್ತದೆ, ಆಮೇಲೆ ನಾಲ್ಕು ನಾಲ್ಕು ಐದೈದು ಏಸ್ ಮಾಡಿದ್ರೆ ಭೀ ಬರ್ತದ್ರಿ ಇವು. ಇದು ಒಂದೇ ಅಂತೇಳಲ್ಲ.
ಮಮ್ಮಿ.
ಓ ಮಮ್ಮಿ ಇವು ಹಿಡಿಯ ತಾಯಿ ಎಟ್ಟು ಬಿಡತ್ತದ ಈಗ. ಒಟ್ಟು ಚಪಾತಿ ನೀನೇ ಮಾಡಂಗೆ ಕಾಣ್ತಿ.
ಸರಿ, ಬಿಸಿ ಬಿಸಿ ಇರೋದ್ರಾಗ ತಿಂದ್ರೆ ಭಾರಿ ಇರ್ತಾವ್ರಿ ಚಪಾತಿ ಅಂತ್ರಿ ಇವು. ಯಾಕಂದ್ರೆ ಎಣ್ಣೆ ಹೊಡೆದು ಮಾಡಿರ್ತೀವಲ್ರಿ, ಬೆಸ್ಟ್ ಇರ್ತಾವ್ರಿ ಚಪಾತಿ, ಮೆತ್ತಾಗ ಚಂದ ಇರ್ತಾವ್ರಿ. ಮಾಮಾಗ ಇಂಥವು ಎರಡು ಮಾಡಿಕೊಟ್ಟಂದ್ರೆ ಆಯ್ತು ರೀ, ಅವ್ರು ಊಟನೇ ಮಾಡಂಗಿಲ್ಲ.
ಮಮ್ಮಿ ಅವನು ಇಲ್ಲ.
ಇಡು.
ಮಮ್ಮಿ ಪಪ್ಪ ನೋಡು ಹ್ಯಾ ಮಾಡ್ತಾನೆ. ನಮ್ಮ ಪಪ್ಪ ನೋಡು ಹ್ಯಾ ಮಾಡ್ತಾನೆ ಮಾಡ್ತಾನೆ. ಇನ್ನ ಇನ್ನ ಅಂತೆ.
ನೋಡ್ರಿ ಬಿಸಿ ಬಿಸಿ ಚಪಾತಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ಪದ್ರ ಪದ್ರ ಚಪಾತಿ ನೋಡ್ರಿ ಹ್ಯಾಂಗೆ ಪದ್ರ ಪದ್ರ ಬಿಚ್ಚಲಾಗತ್ತಾವ ಅಂತೇಳಿ. ಹೀಗೆ ಊಟ ಮಾಡೋ ಮತ್ತಿಗೆ ಹಿಂಗೆ ಪದ್ರ ಪದ್ರ ಬಿಚ್ಕೊಂಡು ಉಂಡ್ರು ಬರ್ತಾವ್ರಿ. ಸಣ್ಣ ಚುಕ್ಕೊಳಿಗೆ ಈ ರೀತಿ ಮಾಡಿಕೊಟ್ರೆ ಮೆತ್ತಗಿರ್ತಾವೆ ನೋಡ್ರಿ ಚಪಾತಿ ಅಂತ. ಬುಟ್ಟ್ಯಾಗ ಹಾಕಾಗಲಕ್ಕ, ಡಬ್ಬದಾಗ ಹಾಕಾಗಲಕ್ಕ ಚಪಾತಿ ಅಂತ ಭಾಳ ಅಂದ್ರೆ ಭಾಳ ಮೆತ್ತಗಿರ್ತಾವೆ ರೀ. ಈಗ ಓಸು ಇವಾಗ ಒಂದು ಮಾಡೀನಿ ರೀ. ಇವಾಗ ನಮ್ಗೆ ಎಷ್ಟು ಹತ್ತ ಅಷ್ಟು ಮಾಡ್ತೇವೆ ರೀ. ಅಂದ್ರೆ ಉಳ್ಳಕ್ಕೆ ಅವಾಗಿಂದ ಅವಾಗೆ ಉಳ್ಳಕ್ಕೆ ಚಂದ ಮೆತ್ತಗಿರ್ತಾವಲ್ಲ ರೀ, ಅದಕ್ಕಲೆಗೆ ಮಾಡತ್ತೀನಿ ರೀ ನಾನು. ಅವರು ಉಣ್ತಾರೆ, ಮಾಮನೂ ಬಂದ್ರು ನೋಡ್ರಿ ಇವಾಗ. ಇವಾಗಂತ್ರ ಚಪಾತಿ ಆಮೇಲೆ ಉಳ್ಳಾಗಡ್ಡಿ ಪಲ್ಯ ಎಲ್ಲ ಆಯಿತು, ನಮ್ಮದು ಊಟ ಆಯ್ತು ನೋಡ್ರಿ. ಜಸ್ಟಿನಾಗ ನಾನು ಮಾಮ ರಚ್ಚು ರಾಧಿಕಾ ಎಲ್ಲರೂ ಉಂಡೇವ್ರಿ. ಒಂದು ಸ್ವಲ್ಪ ಇದು ಉಂಡೇವ್ರಿ. ಬಡಿತೇನು ಅದಕ್ಕೆ
ಬಿತ್ತದ ಮ್ಯಾಲಿಂದ.
ಬಡಿತು ನೋಡ್ರಿ. ಇಲ್ಲಿ ನಮ್ಮ ಸೋನಿ ಮ್ಯಾಲ ಪತ್ರ ಮೇಲೆ ಇರಿತ್ರಿ, ಅದು ಹಿನಾಗೆ ತಳಗಿಳಿತು, ತಾನೇ ರಪ್ಪನೆ ಬಿತ್ತತ್ರಿ ಅದು. ನೋಡ್ರಿ ನಮ್ಮ ರಚ್ಚು ತಲೆ ತಿಕ್ಲತ್ತಾಳ ಅದಕ್ಕೆ. ರಚ್ಚು ಬಿದ್ದದ ಮ್ಯಾಲಿಂದು. ಯವ್ವ ಬಿಡು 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 ಬಿಡ, ಕುತ್ತಿಗೆ ಹಿಡಿಬೇಡ. ಅವರು ಅದು ತೋದು ಭಾಳ ಇದು ಮಾಡ್ತಾರೆ ಗೋಲ. ಕುಡ ಅವ ತಂಗಿ ಕೊಡು, ತಂಗಿ ತೋ ತೋ ಹೋಗು ತೋ ಹೋಗು ತೋ ತೋ ತೋ. ಮ್ಯಾಲೆ ಇರ್ತ್ರಿ ರಪ್ಪರೆ ಬಿತ್ರಿ ತಳಗ ಏನಾಗ್ಯದ ಎಳ್ಳಿಕ್ ಹೋಗ್ಯಾರೆ. ಸುಮ್ ಕುಂದ್ರ ಸದಾ ತೋ ತೋ ಸುಮ್ಮನೆ ಪೋರಿ ಗಳಸ್ತಾಳ್ರಿ ನಮ್ಮ ಶಾದು ಅಂತ. ಆಕಿ ಅಂತ ದೊಡ್ಡಾಕಿ ಆಗ್ಯಾಳ ಅಂದ್ರೆ ಭೀ ಸಣ್ಣ ಪೋರಿ ಕೂಡ ಆಯ್ತು, ಬರೀ ಅಳಸೋದೇ ಮಾಡ್ತಾಳ್ರಿ ಆಕಿ. ಎಲ್ಲರೂ ಊಟ ಮಾಡಿದೆ, ಎಲ್ಲ ಮಾಡಿದ್ದೆವು. ಅರ್ಬಿ ಐತೆ ಎಲ್ಲ ಒಗ್ದು ಹಾಕೀನಿ ನಾನು. ಹ್ಞೂ ಹಿಡಿ ತೋ ತೋ ಸೋನಿ ಸೋನಿ ಹೋಗಿ ಸೋನಿ ಹ್ಞೂ ಸೋನಿ ನೋಡ್ರಿ ಇಲ್ಲಿ ಸೋನಿ ಇರ್ಲಿಲ್ಲ ಅಂದ್ರೆ ಒಂದು ಜರ ಇರಲ್ಲ ನೋಡ್ರಿ ಆಕಿ.
ನಮ್ಮ ರಚ್ಚುಗಂತ್ರ ಬೆಕ್ಕಂತ್ರ ಭಾಳ ಇಷ್ಟ ರೀ ಆಕಿಗೆ. ಸೋನಿ ಅಂತ್ರ ಭಾಳ ಇಷ್ಟ ರೀ. ಸೋನಿಗೆ ಬಿಟ್ಟಾಕಿ ನಿಂದ್ರಂಗೆ ಇಲ್ಲ. ನಿನ್ನೆ ಊರಿಗೆ ಹೋಗಿದ್ದೆವು, ಮೊನ್ನೆ ಹೋಗಿದ್ದೆವು, ನಿನ್ನೆ ಬಂದಿದ್ದೇವಲ್ರಿ. ಒಂದೇ ದಿನ ಆಕಿ ಭಾಳ ಇದು ಆಗಿತ್ತು ರೀ ಅಲ್ಲಿ. ಅಲ್ಲಿ ಆಯಿ ಬರ್ನು ಒಂದು ಅದ ರೀ, ಆದ್ರೆ ಅದೊಂದು ಸ್ವಲ್ಪ ಬೆರಿಕೆ ಅದ ರೀ. ನಮ್ಮದು ಇಲ್ರಿ, ನಮ್ದು ಏನೂ ಮಾಡಂಗಿಲ್ಲ. ಆಯ್ದು ಒಂದು ಜರ ಬೆರಿಕೆ ಅದ್ರಿ ಬೇಕ ನಮ್ಮ ಆಯ್ದು. ಯವ್ವ ಮಾಡ್ಬೇಡ್ರವ್ವ ಪಾಪಾಗ, ಹಾಂ ಮಾಡ್ಬೇಡ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಮ್ಮದು ಎಲ್ಲರದು ಆಗ್ಯದ ನೋಡ್ರಿ. ಉಳ್ಳಾಗಡ್ಡಿ ಪಲ್ಯ ಚಪಾತಿ, ಆಮೇಲೆ ಹಾಲ ಚಪಾತಿ ಉಂಡ್ರು ರಾಧಿಕಾ ರಚ್ಚು ನಾವು ಉಂಡೆವು. ಇವಾಗ ಹಾಲ ಮೂರು ಎಮ್ಮೆ ಬಂದವಲ್ರಿ, ಅದಕ್ಕೆ ಹಾಲು ಇವಾಗ ಜಾಸ್ತಿ ಕೊಡತ್ತಾರ್ರಿ ಅವರು. ಮೊದಲೆಲ್ಲ ಬರೀ ಚಾ ಪುರ್ತ್ಯಾಕ ರಚ್ಚುಗ ಶಾದುಗ ಆಮೇಲೆ ಕುಡ್ಲ್ಯಾಕ ಕೊಡ್ತೀರಿ. ಇವಾಗ ಉಳ್ಳಾಕತ್ತ ಎಲ್ಲರಿಗೆ ಕೊಡ್ತಾರ್ರಿ. ಓ ಮಮ್ಮಿ ಹೆಂಗ ಆಗ್ಯಾವವ್ವ, ಪಪ್ಪ ಹೇಳನ್ ತರ್ಲಕ್ಕ, ಪಪ್ಪ ಹೇಳೋಣ. ಬಟ್ಟೆ ಎಲ್ಲ ಒಗೆದು ಹಾಕೇನ್ರಿ, ಎಲ್ಲ ಕೆಲಸ ಆಗ್ಯದ. ಬಾಂಡೆ ಎಷ್ಟು ತಿಕ್ಬೇಕ್ರಿ, ಬಾಂಡೆ ಥೋಡ್ಯಾವ, ಎಲ್ಲ ಗೊಳೆ ಮಾಡ್ಕೊಂಡು ತಿಕ್ಬೇಕಂತ ಬಿಟ್ಟೇನ್ರಿ. ಕುಕ್ಕು ತರ್ಲಿಕ್ಕೆ ಹೇಳ ಪಪ್ಪ ಹೋಗ್ಯಾನ ತರ್ಲಕ್ಕ. ಅಲ್ಲಿ ಬಂದೆ ನೋಡಿ ಮೆಕ್ಕಿ ತಂದೆ ತಂದೆ ನೋಡು, ಮೆಕ್ಕಿ ತನ್ನಿ ದಂಡ ತರ್ಲಿಕ್ಕೆ ಹೋಗ್ಯಾರ ಅವರೆಲ್ಲ. ಎಲ್ಲ ಹಂದಿ ಹೊಡ್ಯಾತಾವ ಅಂತೇಳಿ ದನಗಳು ಹಾಕ್ಬೇಕಂತ ಹೊಡಿಯತ್ತ ಹೇಳ್ಯಾರ್ರಿ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.